ಹಲೋ ಹಾಂ ಸರ್ ಡಾಕ್ಟರ್ ಸುನಿಲ್ ಕುಮಾರ ಹಾ ಸರ್ ಅದೇ ನಿಮ್ ನಂಬರ್ ನ ನನ್ನ ಹತ್ರ ಸೇವ್ ಆಗಿತ್ತು ಅದು ಡಾಕ್ಟರ್ ಸರ್ ನೀವು ಸಪ್ತಗಿರಿಲಿರ ಅದೆಲ್ಲಾ ಹೌದು ಸರ್ ಹಾ ಸರ್ ಇದು ಸರ್ ಕಿಡ್ನಿ ಯಾರಾದ್ರೂ ತಗೋತಾರಾ ಕಿಡ್ನಿ ಕಿಡ್ನಿ ಅದೇ ಇವಾಗ ಕಿಡ್ನಿ ಇವಾಗ ಅದೇ ಇವಾಗ ಕಿಡ್ನಿ ಬೇಕಾದ್ರೆ ಯಾರಗಾದ್ರೂ ಕೊಡ್ಬೋದಾಗಿತ್ತಲ್ಲ ಆ ಥರ ಯಾರ ತಗೋತಾರ ಸರ್ ಯಾರದು ನಂದೇ ಕೊಡೋಣ ಅಂತ ಸರ್ ಸರ್ ಅದೇ ಅಮೌಂಟ್ ಬೇಕಾಗಿತ್ತು ನಾವು ಅದಕ್ಕೆ ಅಮೌಂಟ್ ಎಷ್ಟು ವಯಸ್ಸು ಸರ್ ನನ್ಗೆ ಈಗ ತರ್ಟಿ ಫೈವ್ ಅದೇ ಅದು ಎಷ್ಟು ಕಾಸ್ಟ್ ಆಗುತ್ತೆ ಸರ್ ಅದು ತರ್ಟಿ ಫೈವ್ ಮದುವೆ ಆಗಿದೆಯಾ ಹಾಂ ಸರ್ ಮದುವೆ ಆಗಿದೆ ಮಕ್ಕಳು ಸರ್ ಮಕ್ಕಳು ಒಂದಿದೆ ಮಗು ಒಂದು ಗಂಡು ಮಗು ಹ್ಮ್ ಇದು ಯಾಕೆ ಕಿಡ್ನಿ ಇದು ಅಂತ ಕೊಡ್ಬೇಕಂತ ಅದೇ ಸರ್ ಅಮೌಂಟ್ ಇದು ದುಡ್ಡುಗೆ ಸ್ವಲ್ಪ ಕಷ್ಟ ಆಗಿತ್ತು ಸರ್ ಒಂದು ಒಂದು ಕಿಡ್ನಿಲಿ ಇರ್ಬೋದಲ್ಲ ನಾವು ಹಾಂ

ನಾವಲ್ಲೇ ಸಪ್ತಗಿರಿ ಬರೋದು ತೋರ್ಸಕ್ಕೆ ಏನಾದ್ರು ತೋರ್ಸಕ್ ಅಲ್ಲೇ ಬರೋದು ಅವಾಗ ನಿಮ್ ನಂಬರ್ ಸೇವ್ ಮಾಡ್ಕೊಂಡಿದ್ದೆ ನಾನು ಮನೇಲಿ ಏನೂ ಅಲ್ಲ ಇದ್ ಮಾಡಿದ್ರೆ ಅದೇ ಮನೇಲಿ ಬೈತಾರೆ ಏನ್ ಮಾದೆ ಗೊತ್ತಿಲ್ಲ ಸರ್ ಸರ್ ಎಷ್ಟಾಗೋದು ಅದು ಒಂದು ಒಂದು ಅಮೌಂಟ್ ಅದು ಅಮೌಂಟು ಇವಾಗ ಅದು ಕೊಟ್ರೆ ಎಷ್ಟು ಕೊಡ್ಬೋದು ಸರ್ ಅದು ಇಲ್ಲ ನನಗೆ ಗೊತ್ತಿಲ್ಲಲ್ಲ ನಿಮ್ದೇನಿದೆಯೋ ಅಂತ ಅದೇ ಮನೆಗ್ ಮನೆಗ್ ಗೊತ್ತಾಗ್ದಂಗ್ ಕೊಡ್ಬೇಕಷ್ಟೇ ಸರ್ ಅದೇ ಏನ್ ಮಾಡೋದ್ ಗೊತ್ತಾಗ್ತಿಲ್ಲ ನಾನು ನನ್ನ ನಾನ್ ಫ್ರೆಂಡ್ ಫೋನ್ ಮಾಡಿದೆ ನವೀನ್ ಅಂತ ನಂದು ಟೆನ್ ಫ್ರೆಂಡು ಅವ್ನು ದಾವಣಗೆರೆ ಇದ್ದಾನೆ ಅವ್ನು ಸರ್ಜರಿ ಇವಾಗ ಟ್ರೈನಿಂಗ್ ಹೋಗ್ತಾ ಇದ್ದೀನಿ ಅವನಿಗ್ ಮಾಡಿದೆ ನನ್ಗ್ ಗೊತ್ತಿಲ್ಲ ಅಂದ ಆಮೇಲೆ ನಿಮಗ್ ಮಾಡಿದೆ ನಾನು ಹ್ಮ್ ಏನ್ ಮಾಡೋದು ನಾವಿಲ್ಲೇ ಇರೋದು ಚಿಕ್ಕಬಳ್ಳಾಪುರದಲ್ಲಿ ಏನ್ ಓದಿರೋದು ಸರ್ ನಂದು ಬಿ ಎಸ್ಸಿ ಫೇಲ್ ಆಗಿದೆ ನಾನು ಇವಾಗ ಡ್ರೈವಿಂಗ್ ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಇಲ್ಲಿ ಇದು ಸರ್ ಎಂ ವಿಶ್ವೇಶ್ವರ ಸ್ಕೂಲು ಸಿಟಿಯಲ್ಲಿ ಯಾರು ಕೊಟ್ಟರೆ ಐಡಿಯಾ ಇದನ್ನ ಅಂದ್ರೆ ನಾನು ಅದೇ ಒಂದು ಎರಡು ಎರಡು ವರ್ಷದ ಹಿಂದೆನೇ ಇತ್ತು ಅವಾಗ ಇನ್ನ ಮಗು ಆಗಿರಲ್ಲ ನನಗೆ ಇವಾಗ ಒಂದು ನನ್ನ ಮಗುನಿಗೆ ಒನ್ ಪಾಯಿಂಟ್ ಫೈವ್ ಇಯರ್ಸು ಆಮೇಲೆ ನೋಡೋಣ ಅಂತ ನಾನು ಸುಮ್ಮನಾಗಿದ್ದೆ ಅದು ಹಿಂಗೆ ಸರ್ ಕೊಡ್ಬೋದಾ ಹಿಂಗೆ ಒಂದರಲ್ಲಿ ಇರ್ಬೋದು ಅಂದ್ರೆ ನಾನು ಕೊಡ್ಬೋದು ನಿಮ್ಗೆ ಯಾರು ಹೇಳಿದ್ರು ಒಂದ್ರಲ್ಲಿ ಇರ್ಬೋದು ಅಂತ ಅದೇ ಸರ್ ನಾನು ಇದರಲ್ಲೆಲ್ಲ ಗೂಗಲ್ ಎಲ್ಲ ನೋಡಿದೆ ಗೂಗಲ್ ಮಾಡಿ ನೋಡ್ದೆ ನೋಡಿದೆ ಅದೇ ನೀವು ಓಕೆ ಅಂದ್ರೆ ಕೊಡಬಹುದು ಇಲ್ಲ ಅಂದ್ರೆ ಪರವಾಗಿಲ್ಲ ಎಷ್ಟಕ್ಕೆ ಕೊಡಬಹುದು ನೀವು ಅದೇ ಗೊತ್ತಿಲ್ಲ ಸರ್ ರೇಟ್ ನೆಲ್ಲ ನಾನು ಚೆಕ್ ಮಾಡ್ದೆ ಅದರಲ್ಲಿ 7 ಟು 10 ಲಕ್ಷ ಇತ್ತು ಅದರಲ್ಲಿ ನಾನು ಗೂಗಲ್ ಮಾಡಿ ನೋಡಿದೆ ಈಗ ಹ್ಮ್ ಕೊಡಬಹುದು ಅಂದ್ರೆ ಇದು ಮಾಡಬಹುದು ಸರ್ ಅದೇ ಮನೆಗೆ ಗೊತ್ತಾಗ್ಲೇ ಕೊಡಬೇಕು ಅಷ್ಟೇ ಈದು ಕೊಡೋದು ಇದೆಯಲ್ಲ ಹಾ ಸರ್ ಕಾನೂನು ಅಪರಾಧ ಇದು ಅಪರಾಧನ ಇದು ಇದು ಕೊಡೋದು ಅಪರಾಧ ತಗೊಳ್ಳೋದು ಅಪರಾಧ ಹಾ ಈ ಕೊಟ್ಟವನ್ಗೆ ಹಾ 10 ವರ್ಷ ಶಿಕ್ಷೆ ತಗೊಂಡವನಿಗೆ 20 ವರ್ಷ ಶಿಕ್ಷೆ ಜೈಲಲ್ಲಿ ಕೊಳ್ಳಬೇಕು ಇಬ್ರು ಅಯ್ಯೋ ನಿಜ ಗೊತ್ತಿಲ್ಲ ಸರ್ ನನ್ಗೆ ಹ್ಮ್ ಯಾರ್ ನಿಮಗೆ ನಂಬರ್ ಕೊಟ್ರಿ ಈ ತರದು ಅಂದ್ರೆ ಅಂದ್ರೆ ಈ ತರ ಕೇಳಕ್ಕೆ ನನಗೆ ಅಂದ್ರೆ ನಿಮ್ ನಂಬರ್ ಅನ್ನು ಅಷ್ಟೇ ಸೇವ್ ಆಗಿತ್ತು ನನ್ ಹತ್ರ ಏನಂತ ಸೇವ್ ಆಗಿದೆ ಡಾಕ್ಟರ್ ಸುನಿಲ್ ಸುನಿಲ್ ಕುಮಾರ್ ಅಂತ ಮುಂದೆ ಏನಿದೆ ಅಷ್ಟೇ ಅಷ್ಟೇ ಅಂದ್ರೆ ನನಗ್ ಗೊತ್ತಿಲ್ಲ ಸರ್ ಇದು ಅಪರಾಧ ಅಂತ ಗೊತ್ತಿಲ್ಲ ನಂಗೆ ಅಂದ್ರೆ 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 ಆಗಲ್ಲ ಇವಾಗ ನೀವು ದಾನ ಮಾಡಬಹುದು ಯಾರಿಗೆ ಹತ್ರ ಸಂಬಂಧಿಕ ಹಾ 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 ಹೊರತಾಗಿ ಹ್ಮ್ ನೀವು ಯಾರಿಗಾದ್ರೂ ಮಾರಾಟ ಮಾಡೋದಾಗ್ಲಿ ಇದ್ ಮಾಡೋದಾಗ್ಲಿ ಕಾನೂನು ಪ್ರಕಾರ ಅಪರಾಧ ಜೈಲ್ ಶಿಕ್ಷೆ ಇದು ಓ ಇಬ್ರು ಇಬ್ರು jail ಕಳಿಬೇಕು ಯಾರು ಕೊಟ್ಟವನು ತಗೊಂಡವನು ಕೊಟ್ಟವನು ಹತ್ತ ವರ್ಷ ಆದ್ರೆ ತಗೊಂಡವನು ಇಪ್ಪತ್ತು ವರ್ಷ ಯಾವ doctor ಇಂತಾದ್ ಮಾಡಲ್ಲ ಯಾವದಾದ್ರು ಇಂತ doctor ಇಂತಾದ್ ಮಾಡಿದ್ರೆ ಅವನಂತ ಅಯೋಗ್ಯ ನನ್ ಮಗ ಡಾಕ್ಟರ್ ಯಾರು ಇಲ್ಲ ಸರ್ ಮತ್ತೆ ನಾನು ನಾನು ಗೂಗಲ್ ಗೂಗಲ್ ಮಾಡಿ ನೋಡ್ದೆ ಕಾಸ್ಟ್ ಎಲ್ಲಾ ತೋರಿಸ್ತದೆ ಅದ್ರಲ್ಲಿ ಅಂದ್ರೆ ಅದೆಲ್ಲ ಸುಳ್ಳ ಅದು ಗೂಗಲ್ ಅಲ್ಲಿ ಕಾಸ್ಟ್ ತೋರಿಸ್ತಂದ್ರೆ ನೀವ್ ಮಾರಾಟ ಮಾಡ್ಬಹುದು ಅಂತ ಇದ್ಯಾ ಅಲ್ಲಿ. ಕಾನೂನ್ ಪ್ರಕಾರ ಅದು ಅದೇ ಅದೇ ಗೊತ್ತಿಲ್ಲ ನಂಗೆ ಈ ಗೂಗಲಲ್ಲಿ ಏನ್ ಬೇಕಾ ತೋರ್ಸತ್ತೆ ಏನ್ ತೋರ್ಸಲ್ಲ ಗೂಗಲಲ್ಲಿ ಏನ್ ಕೇಳಿದ್ರೆ ಏ ತೋರ್ಸುತ್ತೆ ಎಲ್ಲಾ ತೋರ್ಸುತ್ತಲ್ವಾ ಹಾ ಅದೇ ಸರ್ ಎಲ್ಲಾ ತೋರ್ಸುತ್ತ ಏನ್ ಕೇಳ್ತೀರಾ ಅದ್ ಹೇಳುತ್ತೆ ಉತ್ತರ ಅದನ್ನ ನಂಬಿ ನೀವ್ ಯಾರಿಗ್ ಕೊಡೋರು ಇದ್ ಇದೆಯಲ್ಲಾ ಹಾ ಏನ್ ಅಂದ್ರಿ ಹೆಸ್ರು ಆ ಸರ್ ಆ ತಿಲಕ್ ಅಂತ ತಿಲಕ್ ಅವರೆ ಹಾ ಸಾರ್ ಕಷ್ಟ ಪಟ್ಟು ದುಡಿರಿ ಸಂಪಾದನೆ ಮಾಡಿ ಮಕ್ಕಳು ಹೆಂಡತಿ ಒಂದ್ ಮಗು ಇದೆ ಅಂತೀರ ದುಡೀರಿ ಇನ್ನು ಏಜ್ ಇದೆ ಚಿಕ್ಕ ಏಜ್ ಇದೆ ಇಂತದನ್ನ ಇದೆಯಲ್ಲ ಇಂತ ಆಲೋಚನೆ ಯಾವತ್ತೂ ಕನ್ಸ್ ಮನಸಲ್ಲೂ ಬರಬಾರ್ದು ಯಾಕ್ ಗೊತ್ತಾ ನಿಮ್ಗೆ ಒಬ್ಬ ವೈದ್ಯನಾಗಿ ಒಬ್ಬ ಹಿತೈಸಿಯಾಗಿ ಹೇಳ್ತಾ ಇದೀನಿ ನಿಮ್ ಕಷ್ಟ ಇರ್ಬೋದು ಕಷ್ಟ ಇರ್ಬೋದು ಇಲ್ವಾ ತುಂಬಾ ಇದೆ ಸರ್ ಕಷ್ಟ ಕಷ್ಟ ಇದೆ ಅನ್ನೋದಕ್ಕೆ. ನಿನ್ನ ಜೀವನ ತ್ಯಾಗ ಮಾಡೋದಲ್ಲಲ್ಲಾ ನಿಂದು ಒಂದ್ ಚಿಕ್ಕ ಮಗು ಇದೆ ನಿನ್ನ ನಂಬಿ ಹೆಂಡತಿ ಇದಾರೆ ಹ್ಮ್ ನನ್ ಬಗ್ಗೆ ಏನಾದ್ರು ಗೊತ್ತಿದ್ಯಾ ತಿಲಕ್ ಸರ್ ಇಲ್ಲ ಗೊತ್ತಿಲ್ಲ ಅದೇ ನಿಮ್ ನಂಬರ್ ಇತ್ತು ಅದಕ್ಕೆ ಫೋನ್ ಮಾಡಿದ್ ಸರ್ ತಿಲಕ್ ಅವರೇ ಒಂದ್ ತಿಳ್ಕೊಳ್ಳಿ ನನ್ ಬಗ್ಗೆ ನಿಮ್ ಕಳಿಸ್ತೇನೆ ನಾನ್ ಡಾಕ್ಟರ್ ಸುನೀಲ್ ಕುಮಾರ್ ಹೆಬ್ಬಿ ಅಂತ ದೇಶದಲ್ಲೇನೆ ಒಂದ್ ಲಕ್ಷದ ಇಪ್ಪತ್ ಸಾವಿರ ಜನಕ್ಕೆ ಉಚಿತವಾಗಿ ಟ್ರೀಟ್ಮೆಂಟ್ ಕೊಟ್ಟು ನೂರಾರು ಫ್ರೀ ಸರ್ಜರಿಗಳನ್ನ ಮಾಡಿಸಿ ದೇಶದಲ್ಲ ಫೇಮಸ್ ಆಗಿರೋ ವ್ಯಕ್ತಿ ಜನರ ಜೀವ ಉಳಿಸಿರೋದ್ ನಾನು ನಿಮ್ಮಂತವರಿಗೆ ಏನಾದ್ರು ಕಷ್ಟ ಆದ್ರೆ ತೊಂದರೆ ಆದ್ರೆ ಜೊತೆಲಿ ಆರೋಗ್ಯ ಸಮಸ್ಯೆ ಆದ್ರೆ ಫ್ರೀ ಆಗಿ ಸರ್ವಿಸ್ ಕೊಡ್ತೀನಿ ಆದ್ರೆ ಈ ಕಿಡ್ನಿ ನೀವು ಮಾರಾಟ ಮಾಡ್ತೀರಾ ನಾವು ತಗೋತೀವಿ ಅಂದ್ರೆ ಅವನಂತ ನೀಚ ಡಾಕ್ಟರ್ ಯಾರು ಇಲ್ಲ ಅಂತವ್ರು ಯಾರಾದ್ರೂ ನಿನಗೆ ಆತರ ನಿಜ ಸರ್ ನಾನು ಕೇಳ್ದೆ ಯಾವತ್ತಿಲ್ಲ ಈಗ ಅಳಬೇಡ ನನ್ಗ್ ಅರ್ಥ ಆಗುತ್ತೆ ನಿನ್ ಕಷ್ಟ ಬಟ್ ತಿಲಕ್ ನಿನಗೆ ದೇವ್ರು ಒಳ್ಳೇದ್ ಮಾಡ್ಲಿ ನಿನ್ಗ ಏನೇ ಸಹಾಯ ಬೇಕಿದ್ರೆ ಆರೋಗ್ಯಕ್ಕೆ ಸಂಬಂದ್ ಪಟ್ಟದ್ದು ಇಂತದ್ದನ್ನ ಮಾಡಬಹುದು ಹೊರ್ತಾಗಿ ಅರ್ಥ ಆಗುತ್ತೆ ಏನ್ ಸಾಲ ಆಗಿದೆ ಯಾವ್ ಕಾರಣಕ್ಕ ಆಗಿದೆ ನಿನ್ ತಿಲಕ್ ಆ ಸರ್ ಏನಕ್ಕೆ ಸಾಲ ಆಗಿದ ಅಂದ್ರೆ ಸಾಲಾ ಇಲ್ಲ ಸರ್ ಅದೇ ನಾನು ಮುಂದಕ್ಕೆ ಯೋಚನೆ ಮಾಡ್ತಾ ಇದೀನಿ ಸರ್ ಮುಂದಕ್ಕೆ ಮುಂದಕ್ಕೆ ಅಂದ್ರೆ ಈಗ ಇದನ್ನ ಮಾರಿದ್ಮೇಲೆ ಅನ್ ತಗೊಂಡ್ ದುಡ್ಡು ತಗೊಂಡ್ ಏನ್ ಮಾಡೋಣ ಇದ್ದೆ ಮಗುಗೆ ಒಳ್ಳೆ ಒಳ್ಳೆ ಶಿಕ್ಷಣ ಕೊಡ್ಸಿ ಅವ್ನ ಚೆನ್ನಾಗ್ ನೋಡ್ಕೊಂತೀನಿ ಸರ್ ಅದಕ್ಕೆ ಏನಿಲ್ಲ ಒಳ್ಳೆ ಶಿಕ್ಷಣಕ್ಕೋಸ್ಕರ ದುಡ್ಡಿಗೋಸ್ಕರ ಮಗು ಶಿಕ್ಷಣಕ್ಕೋಸ್ಕರ ಎಷ್ಟು ಇವಾಗಿನ ಚಿಕ್ಕ ಮಗು ಇದೆಯಲ್ಲಪ್ಪ ಹಾ ಸರ್ ಅದಕ್ಕೆ ಯಾಕೆ ಮಾಡ್ತೀಯಾ ಈ ತರ ಆಲೋಚನೆ ಮಾಡಬೇಡ ನೀನು ಶಿಕ್ಷಣಕ್ಕೋಸ್ಕರ ನಿಮ್ಮ ಮಕ್ಳ ಶಿಕ್ಷಣಕ್ಕೋಸ್ಕರ ನಾನ್ ಸಹಾಯ ಮಾಡ್ತೀನಿ ಅರ್ಥ ಆಯ್ತಾ ನಿಮ್ಮ ಮಗು ಶಿಕ್ಷಣ ಎಜುಕೇಶನ್ ಅಂದ್ರೆ ನಾನ್ ದುಡ್ಡು ಕೊಡ್ತೀನಿ ಸರ್ ನಾನು ನಾನು ಫೈವ್ ಇಯರ್ಸು ಅಲ್ಲಿ ಡಾಮಿನೋಸ್ ಇದೆಯಲ್ಲ ನಿಮ್ಮ ಹಾಸ್ಪಿಟಲ್ ಆಪೋಸಿಟ್ ಅಲ್ಲಿ ಅಲ್ಲಿ ಫೈಯರ್ಸ್ ಮಂತೆ ಸರ್ ಅಲ್ಲಿ ನನಗೆ ಯಾಕೋ ಸೆಟ್ ಆಗಲ್ಲ ಒಂದ ಸ್ವಲ್ಪ ಬ್ಯಾಕ್ ಪೇನ್ ಬಂತು ನಾನು ಬಿಟ್ಟು ಮತ್ತೆ ಮತ್ತೆ ಸ್ಕೂಲಿಗೆ ಸೇರ್ಸ್ಕೊಂಡೆ ಅಲ್ಲಿ ಅಲ್ಲಿ ನನಗೆ 24 ಸಿಕ್ಕಿತ್ತು ಡಾಮಿನೋಸ್ ಅಲ್ಲಿ ಅಲ್ಲಿ ಆಗಲಂತ ಬ್ಯಾಕ್ ಪೇನ್ ಫುಲ್ ಜಾಸ್ತಿ ಆಯ್ತು ಅಂತ ನಾನು ಸ್ಕೂಲಿಗೆ ಸೇರ್ಕೊಂಡೆ ಅಲ್ಲಿ ಅಲ್ಲಿ 15th ಕೊಡ್ತಾ ಇದ್ದಾರೆ ಇವಾಗ ಮತ್ತೆ ನಾನು ನಾನು ಸಪ್ತಗಿರಿಗೆ ಗೆ ಬರ್ತೀನಿ ಬೇರೆ ಬೇರೆ ನಮ್ಮ ನಮ್ಗೆ ಸಪ್ತಗಿರಿ ಜೊತೆ ಟೈಪ್ ಇದೆ ಸರ್ವಿಸ್ ಕೊಡ್ತೀವಿ ಫ್ರೀ ಸರ್ವಿಸ್ ಕೊಡೋದಕ್ಕೆ ಅವ್ರ ಹಾಸ್ಪಿಟಲ್ ಜೊತೆ ಟೈಪ್ ಆಗಿದೆ ಸಪ್ತಗಿರಿ ಹಾಸ್ಪಿಟಲ್ ಅಲ್ಲಿ ಯಾವ್ದಾದ್ರು ದಾನ ಹಿಂಗ ಆರ್ಗನ್ ಡೊನೇಷನ್ ಆರ್ಗನ್ ಡೊನೇಷನ್ ಆರ್ಗನ್ ಟ್ರೇಡಿಂಗ್ ಮಾಡೋದು ಇದೆಲ್ಲ ಮಾಡಲ್ಲ ಅಲ್ಲಿ ಸಪ್ತಗಿರಿ ಹಾಸ್ಪಿಟಲ್ ಒಳ್ಳೆ ಹಾಸ್ಪಿಟಲ್ ಅಲ್ಲಿ ಯಾವ್ದು ಇಂತದ್ ನಡಿಯಲ್ಲ

ಆ ನೋಂಬರ್ ಇಂಡಿಯಾದಲ್ಲಿ ಯಾದೆ ಗೂಗಲ್ ಅಲ್ಲಿ ಇಲ್ಲ ಸರ್ ಇಲ್ಲ ನಿಮ್ಮತ್ರನೇ ಇಸ್ಕೊಂಡಿದ್ದೀನಿ ಸರ್ ನಾನು ಸರ್ ನಿಮ್ಮತ್ರನೇ ಇಸ್ಕೊಂಡಿದ್ದೀನಿ ಆ ಅದ್ರೆ ಅದಕ್ಕೆ ಫೋನ್ ಮಾಡ್ಲಿ ಸರ್ ಸರ್ ಆಗ್ಲೇ ಒಂದು 1 ಇಯರ್ ಆಗ ಬಂದ್ 1 ಇಯರ್ ಆಗ್ತಾ ಬರ್ತಿದೆ 1 ಇಯರ್ ಗೊತ್ತಿಲ್ಲ ನನಗೆ ನೆನಪಿಲ್ಲ ನಾನು ತಿಲಕ್ ನೋಡಿ ಯಾವಾಗ್ಲೂ ಅಷ್ಟೇ ನಾವು ಜನರ ಪ್ರಾಣ ಉಳಿಸುವಂತವರು ಈಚ ಕೆಲಸ ಹೀನಾತಿ ಹೀನ ಕೆಲಸ ನಾವ್ ಮಾಡೋದಿಲ್ಲ ಯಾರಾದ್ರು ಆತ್ರಾ ಮಾಡ್ತಾ ಇದ್ರೆ ಅವ್ರಿಗೆ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ ಲೋ ಕೇಸ್ ಹಾಕಿ ಅವ್ರನ್ನ ಜೈಲಿಗೆ ಕಳಿಸ್ತೀನಿ ಅರ್ಥ ಆಯ್ತಾ ಈಜಿ ಅಲ್ಲ ಇದ್ರೆ ಒಳ್ಳೇದು ಯಾರಾದ್ರು ಇಂಥದ್ ಮಾಡ್ತಾ ಇದ್ರೆ ಇಂತ ಡಾಕ್ಟರ್ ಆಗ್ಲಿ ಯಾರಾದ್ರೂ ಮಾಡ್ತಾ ಇದ್ರೆ ಅವ್ರ ಕಡೆ ಕಂಪ್ಲೇಂಟ್ ಮಾಡಿ ಜೈಲಿ ಕಳಿಸ್ತೀವಿ ಹ್ಮ್ ನಿನ್ಗೆ ತಿಲಕ್ ನಿನ್ ಏನಾದ್ರು ನಿಮ್ಮ ಮಗು ಸ್ಕೂಲ್ ಹೆಲ್ಪ್ ಬೇಕಾದ್ರೆ with you ಓಕೆ ಅಲ್ಲ ಸರ್ ಹಂಗೇನಿಲ್ಲ ಸರ್ ನಾನು ಅಮೌಂಟ್ ಹೆಲ್ಪ್ ಗೋಸ್ಕರ ಕೇಳಿಲ್ಲ ನಾನು ಅದೇ ಸುಮ್ನೆ ಕೇಳ್ದೆ ಸರ್ ಅಷ್ಟು ನನಗೂ ಗೊತ್ತಿಲ್ಲ ಅಪರಾಧ ಅಂತ ಗೊತ್ತಿಲ್ಲ ಸರ್ ಸರ್ ನನಗೂ ಇದು ಅಪರಾಧ ಅಂತ ಗೊತ್ತಿಲ್ಲ ನಾನ್ ನಂದು ತುಮಕೂರು ಯೂನಿವರ್ಸಿಟಿ ಕುಣಿಗಲಲ್ಲಿ ಓದಿದ್ದೆ ಸರ್ ನಾನು ಬಿ ಎಸ್ ಆಯ್ತು ನಾನು ಓದ್ದೆ ಮೀಟಿಂಗ್ ಆಯ್ತಾ ಸರಿ ಸರ್ಗೆ ಆರೋಗ್ಯದ ಸಮಸ್ಯೆ ನಿಮ್ಗೆ ಫೋನ್ ಶಿಕ್ಷಣಕ್ಕಾದ್ರೆ सरी सर ओके सर हाँ वे अमाउंट अमाउंट कुछ करना मार डाला सर अमाउंट कुछ करना मार डाला आयत आयत गुड गुड बाय गुड बाय ओके थैंक यू सर थैंक यू